ಮಾತಿಗೆ ಮರುಳಾಗಬೇಡ ಮನುಜ, ಇದು ಸಮಯಕ್ಕೆ ತಕ್ಕಂತೆ ಬಣ್ಣ ಬದಲಿಸುವ ಪ್ರಪಂಚ.
Hi friends, welcome back to my YouTube channel. ನೋಡಿ, ಇವತ್ತು ನಾನು ಗ್ರೌಂಡ್ ಫ್ಲೋರಲ್ಲಿ ಇದ್ದೀನಿ. ಗ್ರೌಂಡ್ ಫ್ಲೋರ್ದು ಗಿಲವೆಲ್ಲ ಮುಗ್ದಿದೆ ಅಲ್ವಾ, ಹಾಗಾಗಿ ಈ ಗ್ರೌಂಡ್ ಫ್ಲೋರ್ಗೆ ಒಳ ಅಳತೆಗೆ ತರ್ಟಿ ಫಾರ್ಟಿ ಸೈಟ್ ಮೆಸರ್ಮೆಂಟಿನ ಒಳ ಅಳತೆ ಗಿಲವ್ಗೆ ಎಷ್ಟು ಸಿಮೆಂಟ್ ತಗೊಂಡ್ರು ನೋಡೋಣ ಬನ್ನಿ. ನೋಡಿ, ಫಾಲ್ ಸೀಲಿಂಗು ಇನ್ನೂ ಸ್ವಲ್ಪ ಮಧ್ಯದಲ್ಲಿ ಬಾಕ್ಸ್ ಟೈಪ್ ಹಾಕಬೇಕು, ಹಾಗಾಗಿ ಅದೊಂಚೂರು ಪೆಂಡಿಂಗ್ ಇದೆ. ಒಟ್ಟಿಗೆ ನೋಡಿ ಎಲ್ಲ ಫಿನಿಶಿಂಗ್ ಆಗಿ ಇನ್ನೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ನಾವು ಬೇರೆ ವರ್ಕ್ ಮಾಡಿಸ್ಬೇಕು ಅಂತ ಅಂದ್ಕೊಂಡು ಪೆಂಡಿಂಗ್ ಇಟ್ಟಿದ್ದೀವಿ ಇಲ್ಲಿ. ಅದು ಬಿಟ್ಟರೆ ನೋಡಿ ಫುಲ್ ಎಲ್ಲ ಒಳಗಡೆ ಫಿನಿಶಿಂಗ್ ಆಗಿದೆ. ದೇವ್ರ ಮನೆ ಮಾಮೂಲಿ ರಫ್ ಬಂದಿದೆ. ಇಲ್ಲೂ ಕಿಚನ್ನು ಸಹ ರಫ್ ಗಾರೆ ಹಾಕ್ಸಿದ್ದೀವಿ. ಟೈಲ್ಸ್ ಆಗ ಬರಬೇಕು ಅನ್ನೋ ಜಾಗದಲ್ಲೆಲ್ಲ ರಫ್ ಇದೆ. ನಾವು ಬ್ಯಾಕ್ ಸೈಡು ಇಷ್ಟ ಆಗಿದೆ ನೋಡಿ ಫ್ರೆಂಡ್ಸ್. ಇಷ್ಟು ಫುಲ್ ಕಂಪ್ಲೀಟ್ ಮಾಡೋಕ್ಕೆ ಒಳ ಅಳತೆ ಗಿಲೋಗೆ ಕಂಪ್ಲೀಟ್ ಮಾಡೋಕ್ಕೆ ಐವತ್ತು ಮೂಟೆ ಸಿಮೆಂಟ್ ತೊಗೊಂಡಿದ್ದಾರೆ. ಫುಲ್ ಕಂಪ್ಲೀಟಾಗಿ ಐವತ್ತು ಮೂಟೆ ಸಿಮೆಂಟು ಯಾವ್ದು ತೊಗೊಂಡಿದ್ದಾರಪ್ಪ ಅಂತ ಅಂದರೆ ಎ ಸಿ ಸಿ ಸಿಮೆಂಟ್ ನಾವು ಹಾಕ್ಸಿರೋದು. ನೀವೇ ಲೆಕ್ಕ ಹಾಕ್ಕೊಳ್ಳಿ, ಎ ಸಿ ಸಿ ಸಿಮೆಂಟು ಇವಾಗ ಎಷ್ಟಿದೆ ಮಾರ್ಕೆಟ್ ವ್ಯಾಲ್ಯೂ ಅಂತ. ನಮಗೆ ನಾನ್ನೂರ ಇಪ್ಪತ್ತು ರೂಪಾಯಿಲಿ ಎ ಸಿ ಸಿ ಸಿಮೆಂಟು ಸಿಗ್ತಾಯಿದೆ.
ಮತ್ತು ಈ ಒಳ ಅಳತೆ ಏನಿದೆ, ಈ ಒಳ ಅಳತೆನ ಗಿಲಾವ್ ಮಾಡೋಕ್ಕೆ ಅವರು ಹನ್ನೆರಡು ದಿನ ಟೈಮ್ ತಗೊಂಡ್ರು. ಅಂದರೆ ಎಷ್ಟು ಜನ ಲೇಬರ್ ಬರ್ತಿದ್ರಪ್ಪ ದಿನ ಅಂತ ಹೇಳಿದ್ರೆ, ನಾಲ್ಕು ಜನ ಲೇಬರ್ ಬರ್ತಿದ್ರು. ಅಂದರೆ ಇಬ್ಬರು ಮೇಷನ್ನು ಮತ್ತು ಇಬ್ಬರು ಹೆಲ್ಪರ್ ಬಂದು ಹನ್ನೆರಡು ದಿನಕ್ಕೆ ಟೋಟಲಾಗಿ ಈ ವರ್ಕೆಲ್ಲನೂ ಮುಗಿಸ್ಕೊಟ್ಟಿದ್ದಾರೆ. ಮತ್ತು ಫಿನಿಶಿಂಗು ನೀವೇ ನೋಡ್ತಾ ಇದ್ದೀರಿ, ತುಂಬ ಚೆನ್ನಾಗಿ ಫಿನಿಶಿಂಗ್ ಮಾಡಿಕೊಟ್ಟಿದ್ದಾರೆ ಫ್ರೆಂಡ್ಸ್. ಯಾರೂ ಮಾತಾಡೋ ಥರನೇ ಇಲ್ಲ, ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಮಾಡಿಕೊಟ್ಟಿದ್ದಾರೆ.
ಮತ್ತು ನೀವು ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ದೀರಿ ನಮ್ಮನೆ ಕ್ಯೂರಿಂಗ್ ವಿಧಾನನ. ಇವಾಗ ಗಿಲವು ಮುಗ್ದಿದೆ ಅಲ್ವಾ, ಈ ಗಿಲವ್ಗೆ ಕ್ಯೂರಿಂಗ್ ಮಾಡೋದು ತುಂಬ ಅವಶ್ಯಕತೆ ಇದೆ ಫ್ರೆಂಡ್ಸ್. ಇವಾಗೆಲ್ಲ ಮಳೆಗಾಲ ಆಗಿರೋದ್ರಿಂದ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ಹೇಳಿ ನಾವು ಮೂರು ಟೈಮ್ ಮಾತ್ರ ಕ್ಯೂರಿಂಗ್ ಮಾಡ್ತಾಯಿದ್ದೀವಿ. ಕ್ಯೂರಿಂಗ್ ಮಾಡಬೇಕಾದ್ರೆ ಒಂದೊಂದು ಕಡೆಯೂ ಅಂದರೆ ಒಂದೊಂದು ಸೈಡು ನಾವು ಹದಿನೈದು ದಿನ ಕ್ಯೂರಿಂಗ್ ಮಾಡಬೇಕಾಗಿದೆ. ಹದಿನೈದು ದಿನ ಕ್ಯೂರಿಂಗ್ ಮಾಡಿದರೆ ಪೂರ್ತಿ ಸೆಟ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ನಾವು ಗಿಲಾವ್ ಆದಮೇಲೆ ಹದಿನೈದು ದಿನ ಕ್ಯೂರಿಂಗ್ ಮಾಡ್ತಾಯಿದ್ದೀವಿ. ನಿಮಗೇನಾದರೂ ಇನ್ನೂ ಜಾಸ್ತಿ ದಿನ ನೀವು ಕ್ಯೂರಿಂಗ್ ಮಾಡಬೇಕು, ಇಲ್ಲ ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾವು ಅದೇ ಥರ ಕ್ಯೂರಿಂಗ್ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆ ಗ್ರೌಂಡ್ ಫ್ಲೋರು ಒಳಗಡೆ ಎಲ್ಲ ಮುಗ್ದಿದೆ. ಅಂದರೆ ಮನೆ ಒಳಗಡೆ ಎಷ್ಟು ಸಿಮೆಂಟ್ ಬೇಕಾಗಿದೆ ಅಂತ ನಿಮಗೆ ಇವಾಗಲೇ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡಿ.
ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಬಾಯ್.